ವೆಲ್ಕಮ್ ಟು ಫುಲ್ ಅಡುಗೆ ಮನೆ ನೋಡಶ ಇವತ್ತಿ ನಾವು ಹೂ ಕೋಸನ್ನ ತಗೊಂಡಿದ್ದೀವಿ ಹೂ ಕೋಸಿಂದ ನಾವು ಕುರ್ಮಾ ಮಾಡ್ತೀವಿ ಪಲ್ಯಗಳು ಮಾಡ್ತೀವಿ ಸಾಂಬಾರು ಮಾಡ್ತೀವಿ ಪರಾಟಾಗಳು ಇದನ್ ಮಾಡ ಏನ್ ಬೇಕಾದ ಮಾಡ್ತೀವಿ ಬಟ್ ಇವತ್ತೆ ಹೂ ಕೋಸಿಂದಾನು ನಾವೊಂದು ಡಿಫ್ರೆಂಟ್ ಆಗಿ ಎಲ್ರೂ ಇಷ್ಟ ಪಡೋ ಅಂತ ಒಂದು ರೆಸಿಪಿನ ಮಾಡೋಣ ಬಟ್ ಇಲ್ಲೇ ನಾವು ಇಷ್ಟೆಲ್ಲ ಕಾಲಿಫ್ಲವರ್ನ ಬಳಸ್ತಾ ಇಲ್ಲ ನಾವು ಸ್ವಲ್ಪ ಕಾಲಿಫ್ಲವರ್ ಅನ್ನೇ ಇಲ್ಲಿ ಬಳಸ್ತಾ ಇದ್ದೀನಿ ನೋಡಿ ಇಷ್ಟು ಕಾಲಿಫ್ಲವರ್ ತಿನ್ನಲ್ಲ ಅನ್ನೋರು ಇವತ್ತಿನ ಈ ರೆಸಿಪಿ ಇಷ್ಟಪಟ್ಟು ತಿಂತಾರೆ ಮತ್ತು ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಎಲ್ಲರಿಗೂ ಇಷ್ಟ ಆಗುತ್ತೆ ಸೊ ಇದು ಕಾಲಿಫ್ಲವರ್ನು ನಾನು ಈ ತರ ಕಟ್ ಮಾಡ್ಕೊಂಡಿದ್ದೀನಿ ಈ ತರ ಕಟ್ ಮಾಡಿಕೊಂಡು ಇವಾಗ ಕಾಲಿಫ್ಲವರ್ ಕ್ಲೀನ್ ಮಾಡೋದು ಒಂದು ದೊಡ್ಡದು ಕೆಲಸ ಅಂತ ಯಾಕಂದ್ರೆ ಒಳಗಡೆ ಹುಳಗಳು ಇರ್ತವೆ ಇದಕ್ಕೆ ವೈಟ್ ಕಲರ್ ಹುಳ ಇರುತ್ತೆ ಗ್ರೀನ್ ಕಲರ್ ಇರುತ್ತೆ ಕಾಣೋದೇ ಇಲ್ಲ ಹಾಗಾಗಿ ಈಸಿಯಾಗಿ ಕಾಲಿಫ್ಲವರ್ನ ಯಾವ ತರ ಕ್ಲೀನ್ ಮಾಡೋದು ಅಂತಲೂ ನಾನು ನಿಮ್ಗೆ ಹೇಳ್ಕೊಡ್ತೀನಿ ನೋಡಿ ಒಂದು ಬೇಸನ್ ತೊಗೊಂಡಿದೀವಲ್ಲ ಅದಕ್ಕೆ ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ ಇಷ್ಟು ಬಿಸಿ ನೀರನ್ನು ಸೇರಿಸ್ಕೊಬೇಕು ಇದಕ್ಕೇನೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪನ್ನು ಹಾಕೊಳ್ತಾ ಇದ್ದೀನಿ ಇವಾಗ ಒಳಗಡೆ ನಾವು ಕಟ್ ಮಾಡ್ಕೊಂಡಿರುವಂತದ್ದು ಕಾಲಿಫ್ಲವರ್ ಕಾಲಿಫ್ಲವರನ್ನು ಹಾಕೊಳ್ಳೋಣ ನೀರು ಮಾತ್ರ ತುಂಬ ಬಿಸಿ ಬಿಸಿಯಾಗಿರಬೇಕು ನೋಡಿ ಎಷ್ಟು ಬಿಸಿ ಇದೆ ಅಂದರೆ ತುಂಬ ಕೈ ಕುದಿಯ ಕುದಿಯ ನೀರನ್ನು ಹಾಕೊಂಡಿರೋದು ಹೌದು ಸೊ ಈ ಥರ ಹಾಕೊಂಡು ಇದನ್ನು ನಾವು ನೀಟಾಗಿ ಈ ಥರ ಕ್ಲೀನ್ ಮಾಡ್ಕೋಬೇಕು ಕೈ ಸುಡುತ್ತೆ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ ಈ ಥರ ಉಲ್ಟಾ ಇಡಿ ಯಾಕಂದರೆ ಒಳಗಡೆ ಏನಿದ್ರೂ ಬಂದುಬಿಡುತ್ತೆ ಒಂದು ಐದು ನಿಮಿಷ ಅದರೊಳಗಡೆ ಇಡ್ಬೋದಲ್ವಾ ಹೌದು ಇವಾಗ ಇದನ್ನು ಹಾಕ್ಬಿಟ್ಟು ಒಂದು ಐದು ನಿಮಿಷ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ ನೋಡಿ ಒಂದು ಕುಕ್ಕರ್ನ ತಗೊಂಡಿದೀವಿ ಇದ್ರ ಒಳಗಡೆ ಹಸಿ ಆಲೂಗಡ್ಡೆ ನಾಶ ಮೇಲುಗಡೆ ಸಿಪ್ಪೆನ ಬಿಡಿಸಿಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ ಸೊ ನೋಡಿ ಈ ತರ ಆಲೂಗಡ್ಡೆನ ಕಟ್ ಮಾಡ್ಕೋಬೇಕು ಮೇಲ್ಗಡೆ ಸಿಪ್ಪೇನ ತಕ್ಕೋಬೇಕು ಆಮೇಲೆ ಇದ್ರಕ್ಕಿಂತ ಒಂದು ಸ್ವಲ್ಪ ತಪ್ಪಾ ಇದ್ರೂ ನಡೆಯುತ್ತೆ ಇಲ್ಲಿ ನಾನು ಒಂದು ಆರು ಆಲೂಗಡ್ಡೆನ ಸಣ್ಣದಾಗಿ ಕಟ್ ಮಾಡಿ ತಗೊಂಡಿದ್ದೀನಿ ನೋಡಿ ಇವಾಗ ಹಸಿ ಬಟಾಣಿನ ಹಾಕೊಳ್ತಾ ಇದೀವಿ ಇಲ್ಲಿ ನಾನು ಎರಡು ಕಪ್ದಷ್ಟು ಅಷ್ಟ ಹಸಿ ಬಟಾಣಿ ತಗೊಂಡಿದ್ದೀನಿ ಯಾಕಂದ್ರೆ ಬಟಾಣಿ ಸೀಸನ್ ನಡೀತಾ ಇದೆ ಬಟಾಣಿ ಎಷ್ಟು ತಿಂತೀರಾ ಅಷ್ಟು ಒಳ್ಳೇದು ಹೆಲ್ತ್ಗೂ ಕೂಡ ತುಂಬಾ ಒಳ್ಳೇದು ಸೊ ಹಂಗಾಗಿ ಬಟಾಣಿ ಒಂದು ಪ್ರೋಟೀನ್ ಅಂತ ಕೆಲಸ ಮಾಡುತ್ತೆ ನಮ್ಮ ಬಾಡಿಯಲ್ಲಿ ಇದು ರಿಚ್ ಇನ್ ಪ್ರೋಟೀನ್ ಅಶ ಇದ್ರಲ್ಲಿ ತುಂಬಾ ಜಾಸ್ತಿ ಪ್ರೋಟೀನ್ ಇರುತ್ತೆ ಹಂಗಾಗಿ ನೀವು ಹಸಿ ಬಟಾಣಿ ತಿನ್ಕೋಬಹುದು ಸೊ ಮಕ್ಕಳಿಗೆ ಇವತ್ತಿನ ಈ ಹೆಲ್ದಿ ರೆಸಿಪಿಗೋಸ್ಕರ ಇಲ್ಲಿ ನಾನು ಬಟಾಣಿನೂ ಕೂಡ ಜಾಸ್ತಿನೇ ಹಾಕೋತಾ ಇದ್ದೀನಿ ನೋಡಿ ಇಲ್ಲ ಹೂಕೋಸಮ್ ಕೂಡ ಹಾಕೊಳ್ತಾ ಇದೀವಿ ನಾವು ಆಗಲೇ ಬಿಸಿನೀರಿಗೆ ಹಾಕೊಂಡಿದ್ವಲ್ಲ ಅದನ್ನು ಸಣ್ಣದಾಗಿ ಕಟ್ ಮಾಡಿ ನಾವು ಸೇರಿಸ್ಕೊಳ್ತಾ ಇದೀವಿ ನೋಡಿ ಇವಾಗ ಬೀನ್ಸ್ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿದೀವಿ ಇಲ್ಲೊಂದು ಕಾಲು ಕೆ ಜಿ ಆಗುವಷ್ಟು ಬೀನ್ಸ್ ಇದೆ ಅದನ್ನು ತುಂಬ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿದೀವಿ ನಾವು ಬೀನ್ಸ್ ಪಲ್ಯಕ್ಕೆಲ್ಲ ಮಾಡ್ಕೊಳ್ತೀವಲ್ಲ ಹಾಗೆ ಕ್ಯಾರೆಟ್ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀವಿ ನಾವೆಲ್ಲ ಕ್ಯಾರೆಟ್ ಸೇರಿಸಿ ಮಾಡೋದ್ರಿಂದ ತುಂಬಾ ರುಚಿಯಾಗೂ ಇರುತ್ತೆ ಹೆಲ್ದಿಯಾಗೂ ಇರುತ್ತೆ ನೋಡಿ ಇಲ್ಲಿ ಹಸಿ ಮೆಣಸಿನ್ಕಾಯಿನ ತಗೊಂಡಿರೋದು ಆರಿಂದ ಏಳು ಹಸಿ ಮೆಣಸಿನಕಾಯಿ ಇದೆ ಬಟ್ ಈ ಮೆಣಸಿನಕಾಯಿ ಖಾರ ಇಲ್ಲ ನಿಮ್ಮ ಹತ್ರ ಕ್ಯಾಪ್ಸಿಕಮ್ ಇದ್ರೆ ಫಸ್ಟ್ ಪ್ರಿಫರೆನ್ಸ್ ನೀವು ಕ್ಯಾಪ್ಸಿಕಂಗೆ ಕುಡಿ ಒಳಗಡೆ ಕ್ಯಾಪ್ಸಿಕಮ್ನ ಹಾಕೊಳ್ಳಿ ಇವತ್ತು ನಾನು ಕ್ಯಾಪ್ಸಿಕಮ್ ಇಲ್ಲದೆ ಈ ರೆಸಿಪಿ ಮಾಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಹಸಿ ಮೆಣಸಿನಕಾಯಿನ ಹಾಕೋತಾ ಇದ್ದೀನಿ ನೋಡಿ ಇವಾಗ ನಾವು ನೀರನ್ನು ಸೇರಿಸ್ಕೊಳ್ತಾ ಇದ್ದೀವಿ ನೀರ್ ಎಷ್ಟಬೇಕು ಇದಕ್ಕೆ ಸ್ವಲ್ಪ ತರಕಾರಿ ತಯಾರಿಸಿ ನೀರಿದ್ರೆ ಸಾಕು ತುಂಬ ಜಾಸ್ತಿನೂ ಬೇಡ ಸ್ವಲ್ಪ ತರಕಾರಿ ಇಲ್ಲಿ ಮೇಲ್ಗಡೆ ಕಾಣ್ತಾ ಇದೆ ಅಲ್ಲ ತರಕಾರಿ ಮೇಲೆ ಸ್ವಲ್ಪ ನೀರು ಕಾಣ್ತಿದೆಯಲ್ಲ ಆ ತರ ಹಾಕೋಬೇಕು ನಾವು ಸ್ವಲ್ಪ ಕಡಿಮೆ ಇದ್ರು ನಡೆಯುತ್ತೆ ಬೈ ತುಂಬಾ ಜಾಸ್ತಿ ಆಗಿರಬಾರ್ದು ಇವಾಗ ಲಿಡ್ ಅನ್ನ ಮುಚ್ಚಿಬಿಟ್ಟು ಮೀಡಿಯಂ ಫ್ಲೇಮ್ ಅಲ್ಲಿ ಒಂದ್ ಐದ್ ವಿಸಲ್ ಅನ್ನ ನಾವು ತಕ್ಕೋಬೇಕು ಆಶಾ ಐದ್ ವಿಸಲ್ ತಕೊಂಡ್ಬೇಕು ಹೌದು ಸೊ ಇವಾಗ ಮೀಡಿಯಂ ಫ್ಲೇಮ್ ಅಲ್ಲಿ ಒಂದ್ ಐದ್ ವಿಸಲ್ ಅನ್ನ ತಕೊಂಡ್ ಬರೋಣ ನೋಡಿ ಇವಾಗ ವಿಸಲ್ ಆಗಿ ಸಣ್ಣಗಾಗಿದೆ ನಾವು ಇವಾಗ ತಕ್ಕೊಳ್ಳೋಣ ನಮ್ಮ ತರಕಾರಿ ಕರೆಕ್ಟಾಗಿ ಬೆಂದಿದೆ ನೋಡಿ ನೀರು ಕೂಡ ಕರೆಕ್ಟ್ ಆಗಿದೆ ಇದ್ರಲ್ಲಿ ನೀರು ತಕ್ಕೊಳ್ಳೋ ಅವಶ್ಯಕತೆ ಇಲ್ಲ ನೋಡಿ ಇವಾಗ ಬಿಸಿ ಇರುವಾಗಲೇ ನಾವು ಸ್ಮ್ಯಾಶ್ ಮಾಡ್ಕೊಂಬರ್ಬೇಕು ಸಣ್ಣದಾಗಿ ಸ್ಮ್ಯಾಶ್ ಆಗಬೇಕು ಒಂದು ತರಕಾರಿನೂ ಕಾಣಿಸ್ಬಾರ್ದು ಆ ತರ ಸ್ಮ್ಯಾಶ್ ಮಾಡ್ಕೊಬೇಕು ನೋಡಿ ಚೆನ್ನಾಗಿ ಬೆಂದಿರೋದ್ರಿಂದ ತುಂಬಾ ನೀಟಾಗಿ ಸ್ಮ್ಯಾಶ್ ಆಗ್ತಾ ಇದೆ ಮಿಕ್ಸರ್ ಅಲ್ಲಿ ಹಾಕೋ ಅವಶ್ಯಕತೆ ಇಲ್ಲ ಹೌದು ಮತ್ತೆ ಈ ತರ ಸ್ಮ್ಯಾಶ್ ಮಾಡೋಣ ಮಕ್ಕಳಿಗೆ ಗೊತ್ತೇ ಆಗೋದಿಲ್ಲ ನಾವು ಒಳಗಡೆ ಯಾವ ವೆಜಿಟೇಬಲ್ಸ್ ಹಾಕಿದೀವಿ ಅಂತ ಗೊತ್ತಾಗಲ್ಲ ಅವ್ರಿಗೆ ಇಷ್ಟ ಇರೋದು ಹಾಕಿದೀವೋ ಇಲ್ವೋ ಒಂದು ಗೊತ್ತಾಗಲ್ಲ ಗೊತ್ತಾಗಲ್ಲ ಬಟ್ ತುಂಬಾ ಒಳ್ಳೆ ರೆಸಿಪಿ ತುಂಬಾ ಹೆಲ್ದಿ ರೆಸಿಪಿ ಸೊ ಇವಾಗ ನಾವು ಜಂಕ್ ಫುಡ್ ಅನ್ನ ಹೆಲ್ದಿಯಾಗಿ ಯಾವ ತರ ಮಾಡೋದು ಅಂತಾನು ಇವತ್ತಿನ ಒಂದು ರೆಸಿಪಿ ಇದು ಮಹಾರಾಷ್ಟ್ರದ ಭಾರಿ ಫೇಮಸ್ ರೆಸಿಪಿ ಹೌದು ಸ್ನಾಕ್ಸ್ ಇವೆಲ್ಲ ಮಹಾರಾಷ್ಟ್ರದ ಫೇಮಸ್ ರೆಸಿಪಿಗಳು ಹೌದು ನೋಡಿ ಇದು ನೀಟಾಗಿ ನಾವು ಸ್ಮ್ಯಾಶ್ ಮಾಡ್ಕೊಂಡು ಬರೋಣ ನೋಡಿ ಇಷ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡು ಬರಬೇಕು ಇವಾಗ ಇದು ಸ್ಮ್ಯಾಶ್ ಮಾಡಿರೋದ್ ಆಶಾ ಎತ್ತಿ ಪಕ್ಕು ಕೆಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ ನೋಡಿ ಇಲ್ಲಿ ನಾನು ಎರಡು ದಿನದ ಕೆನೆನ ತಕ್ಕೊಂಡಿಟ್ಕೊಂಡಿದ್ದೆ ಇಟ್ಕೊಂಡಿದ್ದೆ ಯಾಕಂದ್ರೆ ಮನೆಯಲ್ಲಿ ಬೆಣ್ಣೆ ಇಲ್ಲ ಅಂದ್ರೂ ನೀವು ಈ ಥರ ಮನೆಯಲ್ಲಿ ಕೆನೆ ಇದ್ರೂ ಇವತ್ತು ನಾವು ಮಾಡೋವಂಥ ರೆಸಿಪಿಗೆ ಇದನ್ನೇ ನಾವು ಹಾಕ್ಕೊಂಡು ಬಳಸ್ಬೋದು ಸೊ ಇವಾಗ ಈ ಕೆನೆಯನ್ನು ನಾವು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು ಹೇಗೆ ನೀವು ಕ್ರೀಮನ್ನು ಮಾಡ್ಕೋತೀರಾ ಅದೇ ಥರ ಇದಕ್ಕೆ ನಾವು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು ಒಂದು ಸ್ಪೂನಿಂದನೂ ಚೆನ್ನಾಗಿ ಬೀಟ್ ಆಗುತ್ತೆ ಬಟ್ ಬಾಂಡ್ಲಿ ಮಾತ್ರ ಇದೇ ಥರ ಇರಬೇಕು ಅವಾಗ ಏನಾಗುತ್ತೆ ಅಂದರೆ ಸೈಡಿಗೆ ನೀಟಾಗಿ ಹತ್ತು ಬಿಟ್ಟು ವಾಶ ಬೆಣ್ಣೆ ಥರ ಬೀಟ್ ಆಗುತ್ತೆ ಇದು ತುಂಬ ಅಗಲ ಇದ್ದರೆ ಅದು ನೀಟಾಗಿ ಸ್ಪೂನು ಹತ್ತಲ್ಲ ಹಾಗಾಗಿ ಅದು ಬೀಟ್ ಆಗೋಲ್ಲ ಸೊ ನೋಡಿ ಇದು ಒಂಥರ ಇಷ್ಟು ಚೆನ್ನಾಗಿ ಬೀಟ್ ಆಗುತ್ತೆ ನೋಡು ಬೆಣ್ಣೆ ತರ ಎಷ್ಟು ಲಿಕ್ವಿಡ್ ಇತ್ತು ಇವಾಗ ಬೆಣ್ಣೆ ತರ ಆಗಿದೆ ಸಾಫ್ಟ್ ನೋಡಿ ಬೆಣ್ಣೆ ರೆಡಿ ಹೌದು ಮ್ಯಾಜಿಕ್ ತರ ಆಗುತ್ತೆ ಹೌದು ಈ ತರ ಬೆಣ್ಣೆನ ಕೆನೆ ತೆಗೆದಿಟ್ಬಿಟ್ಟು ಬರ ಇದ್ರೊಳಗಡೆ ನಾವು ಯಾವುದೇ ತರ ಹಾಕಿಲ್ಲ ಮೊಸರು ಹಾಕಿಲ್ಲ ಏನೂ ಹಾಕಿಲ್ಲ ಬರೀ ಕೆನೆ ಮಾಡಿರೋದು ಹೌದು ನೋಡಿ ಅದರ ಬೆಣ್ಣೆ ನಾನು ಇಲ್ಲಿ ಮಾಡ್ಕೊಂಡಿದ್ದೀನಿ ಬೆಣ್ಣೆನೂ ರೆಡಿ ಆಯಿತು ಇವತ್ತಿನ ಈ ರೆಸಿಪಿಗೆ ಎಷ್ಟು ಈಸಿಯಾಗಿ ಬೆಣ್ಣೆನೂ ಮನೆಯಲ್ಲಿ ಮಾಡ್ಕೋಬೋದು ನೋಡಿ ನೀರು ಬಿಡ್ತಾ ಇದ್ದೆಲ್ಲ ಇವಾಗ ನಾವು ಒಳಗಡೆ ಇನ್ನೊಂದು ಮ್ಯಾಜಿಕ್ಕನ್ನು ಹೇಳ್ತೀನಿ ನೋಡಿ ಇನ್ನೊಂದು ಮ್ಯಾಜಿಕ್ ಅಂದರೆ ಒಳಗಡೆ ಇವಾಗ ನಾನು ಒಂದು ಎರಡರಿಂದ ಮೂರು ಐಸ್ ಕ್ಯೂಬನ್ನು ಹಾಕೊಂಡಿದ್ದೀನಿ ಐಸ್ ಕ್ಯೂಬನ್ನು ಹಾಕಿಬಿಟ್ಟ ಇದನ್ನು ಬೀಟ್ ಮಾಡ್ಕೊಳ್ಳೋದು ಹ್ಞೂ ಸೊ ಕೆನೆಯಿಂದ ಬೆಣ್ಣೆನೂ ಸಹ ಈ ಥರ ಆಗುತ್ತೆ ಅನ್ನೋಟ ಮೈನತೆ ಇಲ್ಲ ಹೌದು ಬೆಣ್ಣೆ ರೆಡಿ ಐಸ್ ಕ್ಯೂಬ್ ಇಲ್ಲ ಅಂದ್ರೂ ಕೋಲ್ಡ್ ನೀರನ್ನು ಹಾಕೊಳ್ಳಿ ಅದನ್ನು ಬೇಡ ಅಂದರೆ ಒಂದೆರಡು ನಿಮಿಷಕ್ಕೆ ಇದೇ ಬಂಡ್ಲಿನ ಎತ್ತಿ ಫ್ರೀಝರ್ ಒಳಗಡೆ ಇಟ್ಟರೆ ಇದೇ ಕೋಲ್ಡ್ ಆಗುತ್ತಲ್ಲ ಅವಾಗ ಎತ್ತಿಬಿಟ್ಟು ಮತ್ತೆ ಬೀಟ್ ಮಾಡ್ಕೊಳ್ಳಿ ಇಲ್ಲ ಸಾಕು ನಮ್ಗೆ ಅಷ್ಟೇ ಬೆಣ್ಣೆ ಇನ್ನೂ ಜಾಸ್ತಿ ಗಟ್ಟಿ ಬೇಡ ಅಂದರೆ ನೀವು ಆಗ ತೋರಿಸ್ದಲ್ಲ ನಾನು ಐಸ್ ಕ್ಯೂಬ್ ಹಾಕೋಕ್ಕಿಂತ ಮುಂಚೆ ಗಟ್ಟಿಯಾಗಿತ್ತಲ್ಲ ಅದೇ ಥರ ಕೂಡ ಮಾಡ್ಕೋಬೋದು ಸೊ ನೋಡಿ ನಮ್ದು ಇಲ್ಲಿ ಬೆಣ್ಣೆ ರೆಡಿ ಆಯ್ತು ಎಷ್ಟು ಚೆನ್ನಾಗಿ ಬೆಣ್ಣೆ ರೆಡಿ ಆಗಿದೆ ನೋಡಿ ಸೊ ಇವಾಗ ಈ ಬೆಣ್ಣೆ ಕೂಡ ನಾವು ತೆಗೆದ್ಬಿಟ್ಟು ಇಡೋಣ ನೆಕ್ಸ್ಟ್ ಏನ್ ಮಾಡೋದು ಅಂತ ನೋಡೋಣ ಬನ್ನಿ ನೋಡಿ ಇವಾಗ ಒಂದು ಪಾತ್ರೆನ ತಗೊಂಡಿದೀವಿ ಒಳಗಡೆ ಒಂದ್ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ ಎಣ್ಣೆ ಹಾಕೊಂಡು ವಶ ಇದಕ್ಕೆ ಸಾಸಿವೆ ಹಾಕೊಳ್ಳೋಣ ಈ ರೆಸಿಪಿಗೆ ಜೀರಿಗೆ ಈರುಳ್ಳಿ ಬೆಳ್ಳುಳ್ಳಿ ಯಾವುದು ಬೇಕಾಗಿಲ್ಲ ಸೊ ಇವತ್ತೆ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ರೆಸಿಪಿನ ತೋರಿಸಿ ಅಂತ ಒಬ್ರು ಹೇಳಿದ್ರು ಸೊ ಹಂಗಾಗಿ ಇವತ್ತು ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಈ ರೆಸಿಪಿನ ಮಾಡ್ತಾ ಇದೀವಿ ಇಲ್ಲಿ ನೋಡಿ ಇವಾಗ ನಾನು ಒಂದ್ ಸ್ವಲ್ಪ ಸಾಸಿವೆನ ಹಾಕೋತಾ ಇದ್ದೀನಿ ಕರ್ಬೇವು ಬೇಕಾಗಿಲ್ಲ ಕರ್ಬೇವು ಹಾಕಿದ್ರೆ ಈ ರೆಸಿಪಿಯಲ್ಲಿ ಟೇಸ್ಟ್ ಫ್ಲೇವರು ಎರಡು ಚೆನ್ನಾಗಿ ಬರಲ್ಲ ನೋಡಿ ಸಾಸಿವೆ ಚೆನ್ನಾಗಿ ಸಿಡಿಬೇಕಾದ್ರೆ ಇದ್ರ ಒಳಗಡೆ ಇವಾಗ ಮೂರು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಇವಾಗ ಈ ಟೊಮೆಟೊನ ನೀಟಾಗಿ ನಾವು ಎಣ್ಣೆ ಒಳಗಡೆನೆ ಸ್ಮ್ಯಾಶ್ ಮಾಡ್ಕೋಬೇಕು ಈ ತರ ಮಜ್ಗೆ ಕಡಿಯೋದಿರುತ್ತಲ್ಲ ಇದರಿಂದನೂ ಮಾಡ್ಕೋಬೋದು ಇಲ್ಲಾಂದ್ರೆ ಸಾಂಬಾರು ಸೌಟ್ ಇರುತ್ತಲ್ಲ ಅದ್ರಲ್ಲಿ ಮಾಡ್ಕೋಬೋದು ಸೊ ಈ ತರ ಮಜ್ಗೆ ಕಡಿಯೋದ್ರಲ್ಲಿ ಮಾಡ್ಕೊಂಡ್ರೆ ಅಷ್ಟಾ ಈ ತರ ಪ್ರೆಶ್ ಮಾಡಿದಾಗ ತುಂಬಾ ಬೇಗ ನಮ್ದು ಟೊಮೆಟೊ ಸ್ಮ್ಯಾಶ್ ಆಗುತ್ತೆ ನೀವು ಬೇಕಂದ್ರೆ ಕುಕ್ಕರ್ ಅಲ್ಲಿ ಕೂಡ ಹಾಕೋಬಹುದು ಬಟ್ ಕುಕ್ಕರ್ ಅಲ್ಲಿ ನಾವು ಟೊಮೆಟೊನ ಹಾಕೊಂಡು ಆಮೇಲೆ ಡೈರೆಕ್ಟ್ ಒಗ್ಗರ್ನ ಹಾಕೊಂಡಿದ್ರೆ ಅದ್ರದ್ದು ಅಥೆಂಟಿಕ್ ನಿಮಗೆ ಫ್ಲೇವರ್ ಕೊಡಲ್ಲ ಸೊ ಹಸುರದೇ ರುಚಿ ಬೇರೆ ಬರುತ್ತೆ ಈ ತರ ಮಾಡಿದ್ರೆ ಇದು ಅಥೆಂಟಿಕ್ ವೇ ನಾವು ಇವತ್ತಿನ ಈ ಸ್ನಾಕ್ಸ್ ಅನ್ನ ಮಾಡ್ತಾ ಇದ್ದೀವಿ ಸೊ ಇವಾಗ ಈ ಟೊಮೆಟೊನ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡು ಬರೋಣ ನೋಡಿ ಟೊಮೆಟೊನ ಈ ತರ ಸ್ಮ್ಯಾಶ್ ಮಾಡ್ಕೋಬೇಕು ಇವಾಗ ಫ್ಲೇಮನ್ನು ಲೋಲ್ಲಿ ಇಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ನೋಡಿ ಟೊಮೊಟೊ ನೀಟಾಗಿ ಸ್ಮ್ಯಾಶ್ ಆದಮೇಲೆ ಯಾವ ಮಸಾಲ ಹಾಕೋದು ಅಂತ ನೋಡೋಣ ಬನ್ನಿ ನೋಡಿ ಇವಾಗ ಒಳಗಡೆ ಕೆಂಪು ಖಾರದ ಪುಡಿನ ಹಾಕೋತಾ ಇದ್ದೀನಿ ಇದ್ರ ಒಳಗಡೆ ಖಾರ ಮತ್ತೆ ಕಲರ್ ಎರಡೂ ಇದೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ಕೊಂಡು ಮೆಲ್ಲಿಗೆ ಹಾಕಿಸ್ಕೊಂಡು ಬಂದಿದೆ ಸೊ ಹಂಗಾಗಿ ಕಲರ್ ಮತ್ತೆ ಖಾರ ಎರಡೂ ಇದೆ ಹಾಗಾಗಿ ನೀವು ನೋಡ್ಕೊಂಡು ಹಾಕೊಳ್ಳಿ ಬರೀ ಮಾತ್ರ ಹಾಕಿದ್ರೆ ಒಂದ್ ಎರಡು ಸ್ಪೂನ್ ಅಷ್ಟು ಕಲರ್ ನೀವು ಇಲ್ಲಿ ಬೆಳಗ್ಗೆ ಮೆಣಸಿನಕಾಯಿ ಪುಡಿನ ಎಲ್ಲ ಹಾಕೋಬಹುದು ಇವಾಗ ಇದ್ರ ಒಳಗಡೆ ನಾವು ಭಾಜಿ ಮಸಾಲಾನ ಹಾಕೊಳ್ಳೋಣ ಭಾಜಿ ಮಸಾಲ ಒಂದ್ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ ಅದರಿಂದ ತುಂಬಾ ಒಳ್ಳೆ ಫ್ಲೇವರ್ ಕೊಡುತ್ತೆ ರುಚಿಗೆ ಉಪ್ಪು ಇಷ್ಟೆಲ್ಲ ಹಾಕಿ ನೀಟಾಗಿ ಇದನ್ನ ಎಣ್ಣೆ ಒಳಗಡೆ ಮಿಕ್ಸ್ ಮಾಡ್ಕೊಳ್ಳೋಣ ಪಾವ್ಬಾಜಿ ಮಾಡ್ತಾ ಇದೀವಿ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಹೌದು ಸೊ ಇವಾಗ ಮಸಾಲೆ ಎಲ್ಲ ಎಣ್ಣೆ ಒಳಗಡೆ ಹಾಕೊಳ್ಳೋಣ ಆಶಾ ಇದರಿಂದ ಎಣ್ಣೆ ಬಿಡುತ್ತೆ ಹಂಗಾಗಿ ಕಲ್ಲರ್ ತುಂಬಾ ಚೆನ್ನಾಗಿ ಬರುತ್ತೆ ಸೊ ಇವಾಗ ಇದ್ರ ಒಳಗಡೆ ನಾವು ಅವಾಗಲೇ ಸ್ಮ್ಯಾಶ್ ಮಾಡಿದ್ವಲ್ಲ ಆ ತರಕಾರಿನ ಸೇರಿಸ್ಕೊಳ್ತಾ ಇದ್ದೀವಿ ನೋಡಿ ಇವಾಗ ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫ್ಲೇಮನ್ನು ಮಾತ್ರ ಲೋ ಅಲ್ಲಿನೇ ಇಟ್ಕೊಳ್ಳಿ ಇದು ಕನ್ಸಿಸ್ಟೆನ್ಸಿ ಒಂದು ಸ್ವಲ್ಪ ಜಾಸ್ತಿ ಥಿಕ್ ಅನ್ನಿಸ್ತಾ ಇದೆ ಬಟ್ ನಮಗೆ ಇಷ್ಟು ಥಿಕ್ ಬೇಕಾಗಿಲ್ಲ ಆಶ ಇನ್ನೊಂದು ಸ್ವಲ್ಪ ಒಳಗಡೆ ನಾವು ನೀರನ್ನು ಹಾಕೋಬೇಕು ನಾನು ಅದೇ ಕುಕ್ಕರ್ ಬಾಣಲಿಯಲ್ಲಿ ಸ್ವಲ್ಪ ನೀರನ್ನು ಹಾಕೊಂಡು ಹಾಕೋತೀನಿ ನೋಡಿ ಅದೇ ಕುಕ್ಕರ್ ಬಾಣ್ಲೆಯಲ್ಲಿ ಸ್ವಲ್ಪ ನೀರನ್ನು ಹಾಕೊಂಡು ಹಾಕೋತಾ ಇದ್ದೀನಿ ಸೊ ನೋಡಿ ಇವಾಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನೀವು ಬಾಂಡ್ಲಿನ ಯೂಸ್ ಮಾಡಬೇಕಾದ್ರೆ ದಪ್ಪ ತಳ ಪಾತ್ರೆನ ಯೂಸ್ ಮಾಡಿ ಇಲ್ಲಾಂದರೆ ತಳಗಡೆ ಸೀದೋಗುತ್ತೆ ಆಲೂಗಡ್ಡೆ ಬಟಾಣಿ ಕಾಲಿಫ್ಲವರ್ ಎಲ್ಲ ಹಾಕಿರ್ತೀವಲ್ಲ ತರಕಾರಿ ಸೀದೋಗ್ಬಾರ್ದು ಟೇಸ್ಟ್ ಬರೋಲ್ಲ ಹೌದು ಸೊ ನೋಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಸೊ ನೋಡಿ ಇದು ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ ಕಲರು ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನಾವು ಯಾವುದೇ ಆರ್ಟಿಫಿಷಿಯಲ್ ಕಲರ್ ಹಾಕಿಲ್ಲ ನೀವು ಆಚೆ ಪಾವ್ಬಜಿ ತಿನ್ನೋಕೋದ್ರೆ ಕೆಂಪು ಕಲರ್ ಬಂದಿರುತ್ತೆ ಅಷ್ಟೇ ಅದ್ರ ಒಳಗಡೆ ಫುಡ್ ಕಲರ್ ಹಾಕಿರ್ತಾರೆ ಆದಷ್ಟು ಫುಡ್ ಕಲರ್ ಫುಡ್ ಅನ್ನು ಅವಾಯ್ಡ್ ಮಾಡಿ ಯಾಕಂದ್ರೆ ಇವಾಗ ಮಕ್ಕಳಿಗೆ ಸ್ವಲ್ಪ ತಿನ್ನೋ ಊಟದಲ್ಲಿನೇ ನ್ಯೂಟ್ರಿಷನ್ ಸಿಗುತ್ತೆ ಅದನ್ನು ಅವ್ರು ಜಾಸ್ತಿ ಔಟ್ಸೈಡ್ ಫುಡ್ ತಿಂತ ಇದ್ರೆ ಅದನ್ನ ಅವಾಯ್ಡ್ ಮಾಡಿಬಿಟ್ಟು ಮನೆಯಲ್ಲಿ ಈ ತರ ಒಂದು ಹೆಲ್ದಿ ರೆಸಿಪಿನ ನೀವು ಮಾಡ್ಕೊಡ್ಬೋದು ಇವನ್ ಪಾವನು ಕೂಡ ಅನ್ಹೆಲ್ದಿನೇ ಬಟ್ ಅದ್ರ ಜೊತೆ ಇವಾಗ ನಾವು ಹೆಲ್ದಿ ತರಕಾರಿ ಪಲ್ಯ ತಿಂತ ಇದೀವಿ ಅನ್ನೋದಕ್ಕೆ ಸೊ ಜಂಕ್ ಫುಡ್ ಅನ್ನು ನಾವು ಹೆಲ್ದಿ ಫುಡ್ ಅಲ್ಲಿ ಈ ತರ ಕನ್ವರ್ಟ್ ಮಾಡ್ಕೋಬಹುದು ಸೊ ಇದನ್ನ ಒಂದು ಕುದಿ ಬರೋ ತನಕ ಕುದಿಸ್ಕೊಂಡು ಬರೋಣ ನೋಡಿ ಇದು ಒಂದು ಎರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದೀವಿ ಕುದಿಬೇಕಾದ್ರೆ ನಾವು ಕಂಟಿನ್ಯೂಸ್ ಆಗಿ ಕೈ ಆಡಿಸಲೇಬೇಕು ಇಲ್ಲಾಂದ್ರೆ ತಳಸಹಿದೋಗುತ್ತೆ ಇವಾಗ ಒಳಗಡೆ ನಾವು ಒಂದ್ ಸ್ವಲ್ಪ ಪಾವ್ ಬಾಜಿ ಖಾರದ ಪುಡಿ ಹಾಕಿದ್ವಿ ಅಸಿಡಿಟಿ ಆಗುತ್ತೆ ಹಾಗಾಗಿಬಿಟ್ಟು ಇವಾಗ ಈ ಪಾವ್ ಭಾಜಿ ಒಳಗಡೆ ಆಶಾ ಬೆಲ್ಲನ ತಗೊಂಡಿದ್ದೀನಿ ಇದು ನ್ಯಾಚುರಲ್ ಬೆಲ್ಲ ಆರ್ಗ್ಯಾನಿಕ್ ಸೊ ನೋಡಿ ಈ ಬೆಲ್ಲನ ಕಟ್ ಮಾಡಿಬಿಟ್ಟು ಒಳಗಡೆ ಹಾಕೊಳ್ಳೋಣ ಇವಾಗ ಇದನ್ನ ಬೆಲ್ಲ ಹಾಕೋದ್ ನಂತರ ಇದನ್ನ ಮತ್ತೆ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ಸೊ ನೋಡಿ ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಫ್ಲೇಮ್ ಆಫ್ ಮಾಡ್ಕೊಂಡಿರೋದು ಫ್ಲೇಮ್ ಮಾಡ್ಕೊಂಡು ಒಳಗಡೆ ನಾನು ಒಂದ್ ಸ್ಪೂನ್ ಅಷ್ಟು ನೀವು ಬೇಕಂದ್ರೆ ಬೆಣ್ಣೆ ಕೂಡ ಹಾಕೋಬಹುದು ತುಪ್ಪ ಹಾಕೊಂಡು ಬೆಣ್ಣೆ ನಾನು ಆಮೇಲೆ ಹಾಕೋತೀನಿ ಅದರಿಂದ ಇನ್ನು ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಸೊ ಅಥೆಂಟಿಕ್ ವೇ ಇಂದ ಇವತ್ ನಾವು ಪಾವ್ ಭಾಜಿನ ಯಾವ ತರ ಮಾಡಿದೀವಿ ಅಂತ ನೀವು ನೋಡಿದೀರ ಪಾವ್ ಭಾಜಿ ಕೂಡ ಎಷ್ಟ್ ಹೆಲ್ದಿ ರೆಸಿಪಿ ಇದೆ ಅಂತ ನಿಮ್ಗೆ ಇವತ್ತು ಗೊತ್ತಾಗಿರ್ಬೇಕು ಯಾಕಂದ್ರೆ ಅಷ್ಟೆಲ್ಲ ತರಕಾರಿ ನಮ್ಗೆ ತಿನ್ನೋಕೆ ಆಗಲ್ಲ ಹೌದು ಸೊ ಡೈಲಿ ಒಂದು ಒಂದು ತರಕಾರಿ ತಿಂತೀವಿ ಬದಲಾಗಿ ಈ ಒಂದು ಈಸಿ ರೆಸಿಪಿ ಚಪಾತಿ ಅನ್ನ ಮುದ್ದೆ ಸಾರು ರೊಟ್ಟಿ ತಿಂದು ಬೇಜಾರಾದಾಗ ಈ ತರ ಒಂದು ರೆಸಿಪಿನ ಮಾಡ್ಕೋಬಹುದು ತಿನ್ಕೋಬಹುದು ಹೌದು ನೀವು ನೈಟ್ ಮಾಡಿಬಿಟ್ಟು ಬೆಳಗ್ಗೆ ಮಕ್ಕಳಿಗೆ ಬಾಕ್ಸಿಗೂ ಪ್ಯಾಕ್ ಮಾಡ್ಕೊಡ್ಬಹುದು ಸೊ ನೋಡಿ ಇವಾಗ ಇದನ್ನ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನ್ ಮಾಡೋದು ಅಂತ ನೋಡೋಣ ಬನ್ನಿ ನೋಡಿ ಇಲ್ಲೊಂದು ತವೆ ಇಟ್ಕೊಂಡಿರೋದು ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಏನು ಬೇಕಾದ್ರೂ ಹಾಕೋಬಹುದು ಇಲ್ಲಿ ನಾನು ಪಾವನ್ನ ತಗೊಂಡ್ಬಿಟ್ಟು ಮಧ್ಯದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಈ ಥರ ಇದನ್ನು ನಾವು ರೋಸ್ಟ್ ಮಾಡ್ಕೊಳ್ಳೋಣ ಪಾವನ್ನ ರೋಸ್ಟ್ ಮಾಡಿದರೆ ಅಷ್ಟೇ ಅದ್ರ ರುಚಿ ಬರೋದು ಇಲ್ಲಾಂದ್ರೆ ಸಾಫ್ಟ್ ಸಾಫ್ಟ್ ಆಗುತ್ತಲ್ಲ ಹೌದು ಅದು ಫ್ಲೇವರೇ ಬರ್ಬಡಲ್ಲ ಪಾವ್ ಭಾಜಿ ಫ್ಲೇವರೇನೆ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪನ ಹಚ್ಕೋತೀನಿ ಫ್ಲೇಮನ್ನ ಹಾಯಲ್ಲಿ ಇಟ್ಕೊಂಡು ಇಲ್ಲಿ ಪಾವನ್ನ ರೋಸ್ಟ್ ಮಾಡ್ಕೋಬಹುದು ರೋಸ್ಟ್ ಮಾಡ್ಬೇಕಾದ್ರೆ ಸ್ವಲ್ಪ ರೆಡಿಶ್ ಆಗಿರ್ಬೇಕದು ಅವಾಗಷ್ಟೇ ಸೈಡ್ ಎರಡು ಸೈಡು ರೆಡಿಶ್ ಆಗಿರ್ಬೇಕು ನೋಡಿ ಈ ತರ ಅವಾಗ ಏನಾಗುತ್ತಂದ್ರೆ ಈ ಮೇಲ್ಗಡೆ ಲೇಯರ್ ವಾಶ ರೋಸ್ಟದ್ ಫ್ಲೇವರ್ ಕೊಡುತ್ತೆ ಒಳಗಡೆ ಸಾಫ್ಟ್ ಫ್ಲೇವರ್ ಕೊಡುತ್ತೆ ಸೊ ಹಾಗಾಗಿ ತುಂಬ ಚೆನ್ನಾಗಿದ್ರದ್ದು ರುಚಿ ಬರುತ್ತೆ ಇವಾಗ ಈ ಪಾವ್ ಎರಡೂ ಸೈಡು ಚೆನ್ನಾಗಿ ರೋಸ್ಟ್ ಆಗಿದೆ ಇದನ್ನು ಯಾವ ಥರ ಸರ್ವ್ ಮಾಡೋದು ಅಂತ ನೋಡೋಣ ಬನ್ನಿ ಸೊ ನೋಡಿ ಇವಾಗ ತಟ್ಟೆನೂ ಕೂಡ ರೆಡಿ ಇದೆ ಒಳಗಡೆ ಇವಾಗ ಬಿಸಿ ಬಿಸಿ ನಾವು ಪಾವ್ ಬಾಜಿದ ಭಾಜಿನ ಹಾಕೊಳ್ಳೋಣ ಇದ್ರ ಟೆಕ್ಸ್ಚರ್ ಇದ್ರ ಕಲರ್ ನೋಡಿದರೆ ನಿಮ್ಗೆ ಗೊತ್ತಾಗಿರಬೇಕು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ಇದ್ರ ಘಮ ಕೂಡ ನೋಡಿದರೆ ಯಾರೆಲ್ಲಿದ್ರು ಓಡ್ಬಿಟ್ಟು ಬರ್ತಾರೆ ಅಷ್ಟು ಟೇಸ್ಟಿಯಾಗಿದೆ ಹೌದು ರೋಸ್ಟ್ ಮಾಡಿರೋ ಅಂಥದ್ದು ಬನ್ನು ಪಾವ್ ಇವಾಗ ನೋಡಿ ಭಾಜಿ ಅಂದರೆ ಭಾಜಿ ಮತ್ತು ಪಾವ್ ರೆಡಿಯಾಗಿದರೆ ಇದು ಕಂಪ್ಲೀಟಾಗಿ ಆಗೋಲ್ಲ ಯಾಕಂದರೆ ಈರುಳ್ಳಿ ಮತ್ತು ಲಿಂಬೆಹಣ್ಣು ಇಲ್ಲ ಅಂದರೆ ಈರುಳ್ಳಿ ಲಿಂಬೆ ಹಣ್ಣು ಇಲ್ಲ ಅಂದರೆ ಪಾವ್ ಪಾವ್ಬಾಜಿ ಇನ್ಕಂಪ್ಲೀಟಾಗಿರುತ್ತೆ ಸೊ ಇದನ್ನು ಇದ್ರ ಜೊತೆ ಈರುಳ್ಳಿ ಸೊ ಇವತ್ತಿನ ನಮ್ಮದು ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ರೆಸಿಪಿ ಮಾಡಿದ್ದೀವಿ ಸೊ ಇಲ್ಲಿ ನೀವು ಈರುಳ್ಳಿ ತಿನ್ನಲ್ಲ ಅನ್ನೋರು ಇಲ್ಲಿ ಬರೀ ಒಂದು ಕ್ಯಾಬೇಜನ್ನು ಕಟ್ ಮಾಡಿ ತೊಗೊಂಡಿದ್ರು ಈ ರೆಸಿಪಿ ಕಂಪ್ಲೀಟಾಗಿ ಆಗುತ್ತೆ ಸೊ ಇವಾಗ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ ಬಾಜಿ ಒಳಗಡೆ ಕೊತ್ತಂಬರಿ ಸೊಪ್ಪು ಹಾಕೋದು ಬೇಡ ಯಾಕಂದರೆ ಬಾಜಿ ಒಳಗಡೆ ಗರ್ಬೇ ಕೊತ್ತಂಬರಿ ಹಾಕೊಳೋದ್ರಿಂದ ಅದ್ರ ಫ್ಲೇವರ್ ಕಡಿಮೆ ಆಗುತ್ತೆ ನೋಡಿ ಒಂದು ನಿಮಿಷದಲ್ಲಿ ಮಾಡಿಕೊಂಡಿರುವಂಥ ಬೆಣ್ಣೆ ಇವಾಗ ಹಾಕೋತಾ ಇದ್ದೀನಿ ಯಾಕಂದರೆ ಬಾಜಿ ಒಳಗಡೆ ಬೆಣ್ಣೆನ ಈ ಥರ ಹಾಕೋಬೇಕು ತಿನ್ಬೇಕಾದ್ರೆ ಹಾಕೊಂಡು ತಿನ್ನಬೇಕು ನೋಡಿ ಚೆನ್ನಾಗಿ ಮೆಲ್ಟ್ ಆಗಿದೆ ಬೆಣ್ಣೆ ಕೂಡ ಸ್ವಲ್ಪ ಮೆಲ್ಟ್ ಆದಾಗ ಇದನ್ನು ನಾವು ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ ತುಂಬಾ ಪರ್ಫೆಕ್ಟ್ ಆಗಿದೆ ನೋಡಿ ಸೊ ಇದು ನಮ್ದು ಕಂಪ್ಲೀಟ್ ಪಾವ್ ಭಾಜಿ ಥಾಲಿ ರೆಡಿ ಆಗಿದೆ ಈರುಳ್ಳಿ ಬೆಳ್ಳುಳ್ಳಿ ರೆಸಿಪಿ ಹತ್ತು ಅಂತ ಆಗುವಂತ ರೆಸಿಪಿ ಆಗೋ ಹೆಲ್ದಿ ರೆಸಿಪಿ ಕಡಿಮೆ ಟೈಮ್ ಅಲ್ಲಿ ಮಾಡ್ಕೊಳ್ಳುವ ರೆಸಿಪಿ ಸೊ ಇವಾಗ ಇದನ್ನ ನಾವು ಯಾವ ತರ ಆಗಿದೆ ಅಂತ ನೋಡೋಣ ಬನ್ನಿ ಫಸ್ಟ್ ಇಲ್ಲಿ ಪಾವನ್ನ ಕಟ್ ಮಾಡ್ಕೊಳ್ಳೋಣ ನೋಡಿ ಈ ಬಾಜಿ ಒಳಗಡೆ ಹಾಕೊಂಡು ನೀವು ಬೇಕಂದ್ರೆ ಇದ್ರ ಮೇಲ್ಗಡೆ ಈ ಥರ ಇಟ್ಕೊಂಡು ತಿನ್ಕೋಬಹುದು ನೋಡಾಶ ಇದಕ್ಕೆ ನಾನು ಲಿಂಬೆ ರಸ ಹಿಂಡಿಲ್ಲ ಈವಾಗ ಹಿಂಡ್ಕೋತೀನಿ ಯಾಕಂದರೆ ಒಬ್ಬೊಬ್ಬರಿಗೆ ಲಿಂಬೆ ರಸ ಇಷ್ಟ ಆಗಲ್ಲ ಟೊಮ್ಯಾಟೊ ಹಾಕಿರ್ತೀವಲ್ಲ ಹೌದು ಸೊ ಕಂಪಲ್ಸರಿ ಹಿಂಡ್ಕೊಂಡು ತಿಂದರೆ ಮಾತ್ರ ತುಂಬ ಚೆನ್ನಾಗಿ ರುಚಿ ಬರುತ್ತೆ ತುಂಬ ಪರ್ಫೆಕ್ಟ್ ಆಗಿದೆ ಪ್ರತಿಭಾ ಚೆನ್ನಾಗಾಗೈತಾ ಹೌದು ತುಂಬ ಪರ್ಫೆಕ್ಟ್ ಆಗಿದೆ ನೋಡಿ ಇವಾಗ ಲಿಂಬೆ ಹಣ್ಣು ಹಾಕಿಲ್ಲ ಅಂತ ನಾನು ಹಿಂಗೆ ಕೊಟ್ಟಿದ್ದೆ ಸೊ ಆ ಫ್ಲೇವರು ಕರೆಕ್ಟ್ ಆಗೈತೆ ಸೊ ನೋಡಿ ಈ ತರ ಹ್ಞೂ ಮಧ್ಯದಲ್ಲಿ ಈರುಳ್ಳಿ ಸಿಕ್ಕರೆ ಕೂಡ ತುಂಬಾ ಪರ್ಫೆಕ್ಟ್ ಆಗಿದೆ ತುಂಬಾ ಚೆನ್ನಾಗ್ ಆಗಿದೆ ಈ ಪಾವ್ಬಾಜಿ ಹೆಂಗಂದರೆ ಮನೆಯಲ್ಲಿ ಬೆಣ್ಣೆ ಇಲ್ಲ ಅಂದ್ರೂ ಒಂದು ಸೆಕೆಂಡ್ ಅಲ್ಲಿ ನಾವು ಬೆಣ್ಣೆನ ಮಾಡ್ಕೊಂಡು ರೆಡಿ ಆಯ್ತು ಬರೀ ಎಡೆ ಮಸಾಲೆನ ಯೂಸ್ ಮಾಡಿಬಿಟ್ಟು ಇವತ್ತು ನಾವು ಪಾವ್ ಪಾವ್ಬಾಜಿನ ಮಾಡಿದ್ದೀವಿ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಈ ರೆಸಿಪಿ ಸಾತ್ವಿಕ್ ರೆಸಿಪಿ ಎಲ್ಲರಿಗೂ ಆಗುತ್ತೆ ಬಂದು ತಿನ್ನಲ್ಲ ಅನ್ನೋರು ಚಪಾತಿ ಮಾಡ್ಕೋಬೋದು ಹೌದು ಇಲ್ಲ ಅಂದರೆ ಪೂರಿ ಮಾಡ್ಕೋಬೋದು ಸೊ ಇವತ್ತಿನ ಈ ಪಾವ್ ಭಾಜಿ ರೆಸಿಪಿ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ವೀಶ್ ಫುಲ್ ಅಡುಗೆ ಮನೆಗೆ ಥ್ಯಾಂಕ್ ಯು